ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಭಾಗದಲ್ಲಿನ ಕಪ್ಪತಗುಡ್ಡಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಭೇಟಿ ನೀಡಿ ಕಪ್ಪತಗುಡ್ಡದ ಸುತ್ತಮುತ್ತಲ ಗ್ರಾಮಗಳಲ್ಲಿನ ರೈತರೊಂದಿಗೆ ಸಭೆ ಮಾಡಿ ಚರ್ಚೆ ನಡೆಸಿದರು. ಸಭೆಯ ವೇಳೆ ಮಾತನಾಡಿದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಹಿಂದೆ ಜನರಿಗೆ ಆಹಾರ ಸಿಗದೆ ಹಸಿವಿನಿಂದ ಸಾಯುವಂತಹ ಪರಿಸ್ಥಿತಿ ಎದುರಾದಾಗ ಸರ್ಕಾರ ಯಾವುದೇ ಭೂಮಿ ಇದ್ದರೂ ಅಲ್ಲಿ ಬಿತ್ತನೆ ಮಾಡಿ ಆಹಾರವನ್ನು ಬೆಳೆಯಬಹುದು ಅಂತ ಘೋಷಣೆ ಮಾಡಿತ್ತು. ಬೇಸಾಯ ಅಂದು ಇಂದಿಗೂ ಅತ್ಯಂತ ಅವಶ್ಯಕಗಳಲ್ಲಿ ಒಂದಾಗಿದೆ. ಆದರೆ ಇಂದು ಸರ್ಕಾರದ ನೀತಿಗಳು ರೈತರ ವಿರೋಧಿಯಾಗಿದ್ದು ಇದನ್ನು ಕೈಬಿಡಬೇಕಿದೆ ಎಂದು ಅವರು ಆಗ್ರಹಿಸಿದರು.
ಅವಾಗ ಭಾರತ ಸರ್ಕಾರ ತೀರ್ಮಾನ ತಗೊಂಡಿದ್ದು, ಅದು ಕಾಡಿರ್ಬೋದು, ಮೇಡಿರ್ಬೋದು, ಅಥವಾ ಅರಣ್ಯ ಇರ್ಬೋದು, ಅದು ಕಂದಾಯ ಭೂಮಿ ಇರ್ಬೋದು, ಏನಿರುತ್ತೋ ಜೀವನಕ್ಕೋಸ್ಕರ ಬಿತ್ತಬೇಕು, ಬೆಳಿಬೇಕು, ಗೋ ಫಾರ್ ಫುಡ್ ಅಂತ ಹೇಳಿ ಒಂದು ಸ್ಲೋಗನ್ ಕೊಟ್ಬಿಟ್ರು ಸರ್ಕಾರ. ನೀವು ತುಂಬಾ ಜಾಣರು ಅಂತೇಳಿ ಕಾಣುತ್ತೆ ಸಿದ್ದರಾಮಯ್ಯನವರೇ. ನಿಮ್ಮ ಸರ್ಕಾರ, ನಿಮ್ಮ ಪಕ್ಷದ ಅಂಧಾಕಾರ ನಿಮಗೆ ಬಹಳ ಇದೆ.
ಇನ್ನು ಇದೇ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಗದಗ ಜಿಲ್ಲೆಯ ಅಧ್ಯಕ್ಷ ಶಂಕರಗೌಡ ಜಾಹೀನಗೌಡರ್ ಮಾತನಾಡಿ, ಕಪ್ಪತಗುಡ್ಡವನ್ನು ಎಕೋ ಸೆನ್ಸಿಟಿವ್ ಝೋನ್ ಎಂದು ಘೋಷಿಸಿರುವುದನ್ನು ಕೈಬಿಡಬೇಕು. ಇದರಿಂದ ಮೂವತ್ನಾಲ್ಕು ಹಳ್ಳಿಯ ರೈತರಿಗೆ ತೊಂದರೆ ಆಗುತ್ತಿದೆ. ಕಾರಣ ಕಪ್ಪತಗುಡ್ಡದಲ್ಲಿ ನೀರಿನ ಕೊರತೆ ಹಾಗೂ ಆಹಾರದ ಕೊರತೆ ಇರುವುದರಿಂದ ಪ್ರಾಣಿ ಮತ್ತು ಪಕ್ಷಿಗಳು ರೈತರ ಜಮೀನಿಗೆ ನುಗ್ಗಿ ಬೆಳೆ ನಾಶಪಡಿಸುತ್ತಿವೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಸ್ಥಳೀಕರು ವಿರೋಧ ಆತಂದ್ರೆ ಕಾನೂನು ಅದಾವೆ ನಮ್ಗೆ, ಸರ್ಕಾರಿ ಕಾನೂನುಗಳದಾವ. ಕೈಲಿ ಅಲ್ಲಿ ರ ಅಲ್ಲೇನು ತೊಂದರೆ ಆತಂದ್ರೆ, ಗುಡ್ಡಕ್ಕೆ ತೊಂದರೆ ಆತಂದ್ರೆ ಅದನ್ನು ಬಂದ್ ಮಾಡಿಸುವಂಥ ವ್ಯವಸ್ಥೆ ನಮ್ಮ ಸ್ಥಳೀಕರದಾಗೈತಿ.
ಹ್ಞೂ
ಇವ್ರು ಹೋರಾಟಗಾರರಿಂದ ಯಾವತ್ತಿಗೂ ಬಂದಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಂತರ ಅಲ್ಲಿ ಇರ್ತಕ್ಕಂಥ ಪ್ರದೇಶದೊಳಗೆ ಆರ ಕಪ್ಪತ್ತಗುಡ್ಡದೊಳಗೆ ಏನು ನಾವು ವಾಸಿಸ್ತೀವಿ, ಹಿಂದ್ಲಿಂದ ನಮ್ಮ ಹಿರಿಯರು ಮುತ್ತಾಜರು ಅಲ್ಲಿದ್ದಂಥ ಗುಡಿ ಗುಂಡಾರಗಳನ್ನು ಅರಣ್ಯವನ್ನು ಉಳಿಸ್ಕೊಂಡು ಬಂದಾರೆ. ಅದೇ ರೀತಿ ನಾವು ಇವತ್ತಿಗೆ ಉಳಿಸ್ಕೊಂತ ಹೊಂಟೀವಿ. ಏನೋ ಎಪ್ಪತ್ತೆಂಟರ ಪೂರ್ವಿ ಒಳಗೆ ಕೆಲವು ಮಂದಿ ಜಮೀನನ್ನು ಸಾಗುವಳಿ ಮಾಡ್ಯಾರ. ಅವ್ರನ್ನ ಅವ್ರನ್ನೂ ಕೂಡ ಇದ್ರಾಗ ಒಕ್ಕಲೆಬ್ಸ್ಯಾರ.
ಹ್ಞೂ ಹ್ಞೂ
ಅವ್ರನ್ನ ಕಸ್ಕೊಳ್ಳೋಂಥ ವಿಚಾರದೊಳಗೆ ಇವು ಗಣಿಗಾರಿಕೆ ಒಳಗೆ ಏನಾಗೈತೆ ಅಂದ್ರೆ ರಾಜಕಾರಣ ಐತಿ.
ಹ್ಞೂ ಹ್ಞೂ ಹ್ಞೂ
ರಾಜಕಾರಣನ ಇದು ಎಲ್ಲ ನಮ್ಮ ರೈತರನ್ನ ಕೊಲ್ಲಕತೈತಿ.
ಹ್ಞೂ.
ಈ ಸಂದರ್ಭದಲ್ಲಿ ಮುಂಡರಗಿ ತಾಲೂಕಾ ಅಧ್ಯಕ್ಷರು ಶಿವಯೋಗಯ್ಯ ಶಶಿಮಠ್, ಬಸವರಾಜ್ ವಡ್ಡರ್, ಸಿದ್ದರಾಮೇಶ್ವರ್, ಕಾರ್ಮಿಕ ಸಂಘದ ಅಧ್ಯಕ್ಷರು ಶರಣಪ್ಪ ಕಟ್ಟಿಮನಿ, ಜಿಲ್ಲಾ ಸಂಚಾಲಕರು ಮಂಜುನಾಥ್ ಬರ್ಲಿ, ಈರಣ್ಣ ಅಂಗಡಿ ಉಪಸ್ಥಿತರಿದ್ದರು. Uduchappa Tigiri, nine live news, Gadag.